ತಾನೇ ಸಭೆಗೆ ತಡವಾಗಿ ಆಗಮಿಸಿದ್ದಾರೆ ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೂ ಈ ಒಂದು ಟಿ ಎ ಪಿ ಸಿಎಂ ಸಂಸ್ಥೆಯಿಂದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ ಅದೇ ಥರ ನಮ್ಮ ಎಲ್ಲ ಆಡಳಿತ ಮಂಡಳಿಯ ವರ್ಗಕ್ಕೂ ಹಾಗೂ ಸಿಬ್ಬಂದಿ ವರ್ಗೂ ಇದೇ ಒಂದು ಮೀಡಿಯಾ ಮಿತ್ರರಿಗೂ ಪೊಲೀಸು ವರ್ಗಕ್ಕೂ ಎಲ್ರಿಗೂ ಇದು ಒಂದು ಸಮಸ್ಯೆ ಪರವಾಗಿ ಒಂದೇ ತಿಳಿಸ್ತಾ ಈ ಕಾರ್ಯಕ್ರಮವನ್ನು ನಮ್ಮ ಒಂದು ವಾರ್ಷಿಕ ಮಹಾಸಭೆಯನ್ನು ಕರೆದಕ್ಕಂಥ ಉದ್ದೇಶ ಇಲ್ಲಿ ಇರ್ತಕ್ಕಂಥ ನಮ್ಮ ಏನು ಅಭಿವೃದ್ಧಿ ಕೆಲಸಗಳಿದೆ ಯಾವ ಥರ ನಡ್ಕೊಂಡೋಗಿದೆ ಈ ವರ್ಷ ಪೂರ್ತಿ ಅನ್ನ ಈ ಒಂದು ಭಾಗದ ನಮ್ಮ ರೈತಾಪಿ ವರ್ಗಕ್ಕೆ ಎಲ್ಲ ಸದಸ್ಯರುಗಳೂ ತಿಳಿಸ್ಕೊಳ್ಳು ನಾವೆಲ್ಲರೂ ಆಗಮಿಸಿದ್ದೀರಾ ಇದರಲ್ಲಿ ಒಂದು ತೊಡಕುಗಳು ಏನಿದೆ ಅಂತ ಹೇಳ್ಬಿಟ್ಟು ಈಗಾಗಲೇ ಕೆಲವು ಸದಸ್ಯರೆಲ್ಲ ತಿಳಿಸ್ತಾ ಇದ್ರು ಯಾವ ಥರ ಬಂದಿದ್ದಾರೆ ಯಾವ ಥರ ನಮ್ದೆಲ್ಲನೂ ವೋಟಿಂಗ್ಗೆ ವಂಚಿತ ಆಗ್ತಾ ಇದ್ದೀವಿ ಇದರಲ್ಲಿ ಕೆಲವೊಂದು ಸಾವಿರದ ಇನ್ನೂರು ಐವತ್ತು ಇನ್ನೂರ ಅರವತ್ತು ಸದಸ್ಯರ ಕೈಬಿಡ್ಲಾಗಿದೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಕೆಲವರೆಲ್ಲ ಏನು ವಹಿವಾಟು ನಡೆಸಿಲ್ಲ ಇಲ್ಲಿ ಗೊಬ್ಬರ ಪರ್ಚೇಸ್ ಮಾಡಿಲ್ಲ ಹತ್ತು ಸಾವಿರ ವರ್ಷಕ್ಕೆ ಪರ್ಚೇಸ್ ಮಾಡಬೇಕಾಗಿತ್ತು ಅದನ್ನು ಪರ್ಚೇಸ್ ಮಾಡಿಲ್ಲ ವಾರ್ಷಿಕ ಮಹಾಸಭೆಗಳಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಾರಣ ಹೇಳಿ ಒಂದು ಈ ಒಂದು ಚುನಾವಣೆ ಇಂದ ವಂಚನೆ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ತಿಳಿಸ್ತಾ ಇದ್ರು ಸಭೆಗೆ ಈ ಸಭೆ ಈ ಒಂದು ಮಾಡಿದ್ದಾರೆ ಅನ್ನೋದನ್ನು ಪರಿಷ್ಕರಣೆ ಮಾಡ್ತೀನಿ ಅಂತೇಳಿದರೆ ನಮ್ಮ ಅಧ್ಯಕ್ಷರಿಗೆ ಮಾಹಿತಿ ಇತ್ತೋ ಇಲ್ವೋ ಇಲ್ಲ ಕಾಲಾವಕಾಶ ಇದೆ ಇದನ್ನು ಪರಿಷ್ಕರಣೆ ಮಾಡಿ ಸರ್ವೆ ಸರ್ಬೋದಾಗಿರ್ತಕ್ಕಂಥ ಎಲ್ಲ ಸದಸ್ಯದೂ ಸರಿ ಮಾಡಿ ಓಟಿಂಗ್ ಕೊಡಿಸ್ಬೋದು ನೀವು ಆ ಥರ ಇದ್ರೆ ಕೋರ್ಟ್ಗೆ ಹೋಗಿ ಅಂತ ಹೇಳ್ಬಿಟ್ಟು ನಮ್ಮ ರೈತರೆಲ್ಲರೂ ಕೋರ್ಟ್ಗೆ ಹೋಗಿ ಓಟ್ ತಗೊಂಬರಕ್ಕಾಗಲ್ಲ ದಯವಿಟ್ಟು ಅದನ್ನು ಅರ್ಥ ಮಾಡ್ಕೋಬೇಕು ಅಧ್ಯಕ್ಷರು ಕೂಡ ರೈತರೆಲ್ಲೂ ಕೋರ್ಟ್ಗೆ ಹೋಗಿ ಒಬ್ಬೊಬ್ರು ಇಂಡಿವಿಜುವಲ್ ಆಗಿ ಹೋಗಿ ತಗೊಂಡ್ಬರ್ಬೇಕಂದ್ರೆ ತುಂಬ ಕಷ್ಟ ಆಗ್ತದೆ ಈಗಾಗಲೇ ಮೊದಲು ನಮ್ಮ ಎಂಪ್ಲಾಯ್ಮೆಂಟ್ ಅವರು ಫ್ರೀ ಎಲ್ ಬ್ಯಾಂಕಲ್ಲಿ ಪುಣಕೋಲ್ ಗೌಡ್ರು ಒಂದು ಕಂಟೆಸ್ಟ್ ಮಾಡಿದಾಗ ಒಂದೊಂದು ಕೂಡ ಕೋರ್ಟ್ಗೆ ಹೋಗಿ ಕೆಲವರು ತಗೊಂಡ್ಬಂದಿದ್ರು ರಾಮಕೃಷ್ಣ ಅಣ್ಣ ನೋಡೋದೆಲ್ಲ ಗೊತ್ತು ಅದೆಲ್ಲ ಬಾಧೆಗಳಿರ್ತದೆ ಸಾವಿರ ಚಿಲ್ಲರೆ ಮತದಾರರಿಗೆ ವಂಚಿತ ಆಗ್ತದೆ ಏನು ಗೊಬ್ಬರ ತಗೊಳಕ್ಕೆ ಬರ್ತಾರೆ ನಮ್ಮ ರೈತರು ಅಲ್ಲಿ ಡಿ ಎ ಪಿ ಇರಲ್ಲ ನಮ್ಮ ಹತ್ರ ಆವತ್ತು ಬೇರೆ ಕಡೆ ಪ್ರೈವೇಟಲ್ಲಿ ತಗೊಂಡೋಗಿರ್ತಾರೆ ನಮ್ಮ ಯೂರಿಯಾ ಒಂದು ಇವಾಗೆ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಹೇಳ್ಬಿಟ್ಟು ಗೊತ್ತು ರೈತರು ಬಂದು ಯೂರಿಯಾನು ಸಿಗ್ತಾ ಇಲ್ಲ ಯೂರಿಯಾ ಎಷ್ಟಿರ್ತದೆ ಇನ್ನೂರ ಮುನ್ನೂರು ರೂಪಾಯಿ ಒಳಗಡೆ ಇರ್ತದೆ ವರ್ಷಕ್ಕೆ ನಾಲ್ಕು ಮುಟ್ಟ ಯೂರಿಯಾ ಇದ್ರೆ ಒಬ್ಬ ರೈತರಿಗೆ ಸಾಕು ಮಿಕ್ಕಿದ್ದೆಲ್ಲ ಪರ್ಚೇಸ್ ಮಾಡಿ ಹತ್ತು ಸಾವಿರ ರೂಪಾಯಿ ಇದನ್ನ ಪರ್ಚೇಸ್ ಮಾಡಕ್ಕಾಗಲ್ಲ ಎಲ್ಲ ಮನೆಯಲ್ಲೂ ಬುಕ್ಸೇ ತಗೊಂಡೋಗ್ಬಿಟ್ಟು ಓದೋ ಮಕ್ಕಳು ಇಲ್ಲ ಅದರಿಂದ ಇದು ಮೊದಲು ನಮ್ಮ ಆಲಂಗೂರು ಶಿವಣ್ಣ ಅವರ ಅಧ್ಯಕ್ಷತೆಯಲ್ಲೂ ಇದೇ ತರ ಪ್ರಾಬ್ಲಮ್ ಇತ್ತು ಆವಾಗ ಮುನ್ನೂರು ಜನನು ಮುನ್ನೂರೈವತ್ತು ಜನನು ಜನನೂ ಬಂದಿದ್ರು ಆವಾಗ ದೊಡ್ಡ ಮನಸ್ಸು ಮಾಡಿ ನಾವೆಲ್ಲ ಹೋಗ್ಬಿಟ್ಟು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದಾಗ ಡಿ ಆರ್ ಆಫೀಸ್ಗೆ ಅವರು ಜೊತೆಗೆ ಬಂದರು ಎಲ್ಲ ಸದಸ್ಯರಿಗೂ ಮತದಾನ ಕೊಟ್ಟರು ಶಿವಣ್ಣ ಅವ್ರು ಇಲ್ಲೇ ಇದ್ದಾರೆ ಕೇಳ್ಬೋ ಎಲ್ರಿಗೂ ಮತದಾನ ಕೊಟ್ಟರು ಮತದಾನ ಕೊಟ್ಟಿದ್ ಮಾತ್ರಕ್ಕೆ ಈ ಆಗಲಿ ಈ ಅಧ್ಯಕ್ಷರಿಗಾಗಲಿ ಬಂದಿರೋ ತೊಂದರೆ ಎಂಥದ್ದು ಇರಲ್ಲ ಈ ಒಂದು ಸಮಸ್ಯೆ ಉತ್ತಮವಾಗಿ ಬೆಳ್ಕೊಂಡು ಹೋಗ್ತಾ ಇದೆ ಇದನ್ನು ಬೆಳ್ಕೊಂಡು ಹೋಗಕ್ಕೆ ಇನ್ನೂ ಒಂದು ಅವಧಿಗೆ ಅವ್ರಿಗೆ ಅವಕಾಶ ಬೇಕಾದ್ರೆ ಕೊಡೋಣ ಎಲ್ಲರೂ ಸದಸ್ಯರು ಬರುವ ಕೂಡ ನಾನು ಹೇಳಕ್ಕೆ ಇಚ್ಛೆ ಕೊಡ್ತೀನಿ ಆದ್ರಿಂದ ಯಾರೋ ಒಬ್ರು ಹೇಳಿದ್ರು ಇಲ್ಲ ಕಾನೂನಲ್ಲಿ ಅದೇ ತರ ಇದೆ ಅನ್ನೋದೇನಿಲ್ಲ ಇದೊಂದು ಸಹಕಾರ ಸಂಸ್ಥೆ ಅಂದ್ರೇನೆ ಒಂದು ಹೆಚ್ಚು ಕಡಿಮೆಗಳನ್ನ ಸರಿ ಮಾಡಿಕೊಂಡು ಎಲ್ಲ ನ್ಯೂನತೆಗಳನ್ನ ನಾವು ತಿದ್ದುಕೊಂಡು ಹೋಗೋದೇ ಸಹಕಾರ ಸಂಘಗಳಲ್ಲಿರೋ ಒಂದು ಬೆಳವಣಿಗೆ ಮಾಡ್ಕೊಂಡು ಹೋಗೋದು ನಾವು ಈಗ ಈಗ ತಾನೆ ಒಂದು ಹದಿನೆಂಟು ಹತ್ತೊಂಬತ್ತು ಎಲಿಜಿಬಲ್ ಇದೆ ಶೇರ್ ನಮ್ಮಲ್ಲಿ ಕಟ್ಟಿದ್ದಾರೆ ವಹಿವಾಟು ಮಾಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರನ್ನ ವಂಚಿತ ಮಾಡಿದೀವಿ ಐದೇ ಐದು ಸೊಸೈಟಿಗಳನ್ನ ಎಲಿಜಿಬಲ್ ಅಲ್ಲಿ ಇಟ್ಟಿದೀವಿ ವಿ ಎಸ್ ಎಸ್ ಎನ್ ಸೊಸೈಟಿಗಳ ಬಗ್ಗೆ ತಿಳಿಸ್ತಾ ಇದ್ದೀವಿ ಅದನ್ನ ಇನ್ನೊಂದ್ಸಲ ಪರಿಷ್ಕರಣೆ ಮಾಡಿ ಯಾರ್ಯಾರು ಶೇರ್ ಹೋಲ್ಡರ್ ಇಡ್ತಾರೋ ವಿ ಅವ್ರಿಗೂ ವೋಟಿಂಗ್ ಪವರ್ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಭೆ ಮುಖಾಂತರ ತಮ್ಗೆಲ್ರಿಗೂ ತಮ್ಮೆಲ್ಲರ ಮುಖಾಂತರ ನಾನು ಒಂದು ಈ ಆಡಳಿತ ಮಂಡಳಿಗೂ ತಿಳಿಸ್ ಇಚ್ಛಿಸ್ತೀನಿ ಬಂದೊಳ್ಳೆ ಯಾವುದೇ ಒಂದು ಕಾರಣಕ್ಕೂ ನಮ್ಮ ಮತದಾರದಿಂದ ವಂಚಿತ ಆಗಬಾರ್ದು ಹೇಳ್ಬಿಟ್ಟು ಈಗಾಗ್ತಾನೆ ದೇಶ ಎಲ್ಲನೂ ಹೇಳ್ತಾ ಇದ್ದಾರೆ ಏನೋ ಮತದಾನ ವಂಚಿತ ಆಗಿದೆ ವೋಟ್ ಚೋರಿ ಆಗಿದೆ ಅಂತ ಹೇಳ್ಬಿಟ್ಟು ಆ ಥರ ನಮ್ಮೊಂದು ಸಂಸ್ಥೆಗೆ ಆ ಒಂದು ಕೆಟ್ಟ ಹೆಸರು ಬರಬಾರ್ದು ಇದನ್ನು ಪರಿಷ್ಕರಣೆ ಮಾಡಿ எல்லா மத்தவாரி சுனாவணியில் பாகவசல அவகாச கொடக்கோ அந்தபிட்டு கொரோத்தா நீங்கள் நாலு மாத்துகள் மாதாடலு நன்க அவகாச கொட்டிருந்த எல்லூா முகிஸ்தி ஜெய் ஜெய் கர்நாடக மாதிரி ஜெய கார சன்